ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು ಎಫ್ ಐಸ್ ಯಾವ ಸ್ಟಾಕ್ಗಳನ್ನ ಬಾಯಿಂಗ್ ಮಾಡತ್ತಾರಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಈ ವಿಡಿಯೋ ಸ್ಟಾರ್ಟ್ ಆಗೋಕ್ಕಿಂತ ಮೊದಲ ನಾ DISCLAIMER ಕೊಟ್ಬಿಡ್ತೇನೆ. ನಾ SEBI registered financial adviser ಇಲ್ಲ ಮತ್ತು ರಿಸರ್ಚ್ ಅನಲಿಸ್ಟ್ ಇಲ್ಲ. ಅಣ್ಣಾನ ಇದು ಯಾವುದು ಬಾಯ್ ಸೆಲ್ ರೆಕಮೆಂಡೇಶನ್ ಇರಂಗಿಲ್ಲ, ಇದು ನಿಮ್ಮ ತಲೆ ಇಟ್ಕೋರಿ. ಇಲ್ಲಿ ಯಾವ್ಯಾವ ನಾ ಸ್ಟಾಕ್ ಹೇಳ್ತೇನೆ, ಇದು ಬರೀ ನೀವು ರಿಸರ್ಚ್ ಸಂಬಂಧ. ಫಸ್ಟ್ ಇವು ಸ್ಟಾಕ್ಗಳು ಹೇಳ್ತೇನಲ್ಲ ರೀ, ಅವು ತಗೋರಿ ಮತ್ತು ಅದ್ರದ್ದು ರಿಸರ್ಚ್ ಮಾಡಿರಿ. ನಿಮಗೆ ಚಲೋ ಅನ್ಸಿತ್ತು ಅದ್ರ ಬಿಸ್ನೆಸ್, ಅದ್ರ ಫಂಡಮೆಂಟಲ್ ಅಂತಂದ್ರನ ಹೂಡಿಕೆ ಮಾಡಿರಿ. ನಾನು ಪರ್ಸ್ನಲಿನೂ ಈ ಥರನ ಕೆಲವೊಂದು ಸ್ಟಾಕ್ಗಳನ್ನು ತಗೋತೇನೆ ಮತ್ತು ಭಾಳ ಜನ ಈ ಮೆಥಡನ್ನು ಫಾಲೋ ಮಾಡ್ತಾರೆ. ಮೆಥಡ್ ಏನಂತಂದ್ರೆ ಎಫ್ ಐ ಯಾವ ಸ್ಟಾಕನ್ನಾಗ ಹೆಚ್ಚು ಇನ್ಕ್ರೀಸ್ ಮಾಡತ್ತಾರ ಅವ್ರ ಸ್ಟೇಕ್ ಅಂತ ನೋಡೋದ, ಅವ್ರು ಎದಕ್ಕೆ ಮಾಡತ್ತಾರ, ಅದ್ರ ಹಿಂದೆ ಉದ್ದೇಶ ಏನೈತೆ ಅಂತ ಅದು ತಿಳ್ಕೊಳ್ಳೋದ. ಇದ ವೀಕ್ಷಕರು ಇವತ್ತಿನ ಈ ವಿಡಿಯೋ ಮಾಡೋ ಉದ್ದೇಶ ಅಂತಂದ್ರೆ ಬರೀ ಹತ್ತು ಯಾವ್ಯಾವ ಸ್ಟಾಕ್ಗಳಿದಾವ ಅದ್ರಾಗ ಎಫ್ ಐಸ್ ತಮ್ಮದು ಸ್ಟೇಕನ್ನು ಇನ್ಕ್ರೀಸ್ ಮಾಡತ್ತಾರಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ವೀಕ್ಷಕರೇ, ಒಂದನೇ ಸ್ಟಾಕ್ ಯಾವ್ದಂತಂದ್ರೆ ಒಬಿರಾಯ್ ರಿಯಾಲಿಟಿ. ವೀಕ್ಷಕರೇ, ಇದ್ರಾಗ ನೋಡ್ಬೋದು F Is one point eight four percentage ಸ್ಟೇಕನ್ನು ಹೆಚ್ಚು ಮಾಡ್ಯಾರ. ಇದ್ರದ್ದು ಮೇನ್ ಬಿಸ್ನೆಸ್ ಏನಂತ ತಿಳ್ಕೊರಿ, ಇದರ ಪ್ರೀಮಿಯಂ ರಿಯಲ್ ಎಸ್ಟೇಟ್ ಡೆವಲಪರ್ ಇದಾರ ಇವ್ರ. ಅನಾನ ವೀಕ್ಷಕರೇ, ಇದ್ರ ಮ್ಯಾಗು ನಿಮ್ದ ಕಣ್ಣಿರ್ಬೇಕ. ಎರಡನೇ ಸ್ಟಾಕ್ ಯಾವ್ದಂತಂದ್ರ ಇಂಡಸ್ಇಂಡ್ ಟವರ್. ಇದೇನ್ ಮಾಡ್ತೈತೆ ಅಂತಂದ್ರ ಈಗೇನ್ ನಾವು ಮೊಬೈಲ್ ಫೋನನ್ನೇ ಯೂಸ್ ಮಾಡ್ತೇವಿ, ಫೋನ್ ಹಚ್ತೇವಲ್ಲ ರೀ, ಅವು ಮೊಬೈಲ್ ಟವರ್ಗಳು ಇರ್ತಾವ. ಆ ಟವರ್ದ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಇವ್ರು ವೀಕ್ಷಕರೇ ಡೆವಲಪ್ ಮಾಡ್ತಾರ. ಈಗ ಫೈವ್ ಜಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಾಕನು ಇವ್ರದ್ದು ಕೈ ಭಾಳ ಐತಿ. ಇದ್ರಾಗ ಎಫ್ ಐಸ್ ನೋಡ್ಬೋದು ನೀವು one point nine six percentage ತಮ್ದ ಸ್ಟೇಕ್ ಅನ್ನ ಹೆಚ್ಚು ಮಾಡ್ಯಾರ. ಈಗ ಬರೀ ಮೂರನೇ ಕಂಪ್ನಿ ಯಾವ್ದಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಮೂರನೇ ಕಂಪ್ನಿ ಯಾವ್ದಂತಂದ್ರ ಎಂಫಸಿಸ್. ವೀಕ್ಷಕರೇ ನೋಡ್ಬೋದು, ಇದ್ರಾಗ F Is two point five three percentage ತಮ್ಮದ ಸ್ಟೇಕ್ ಅನ್ನ ಇನ್ಕ್ರೀಸ್ ಮಾಡ್ಯಾರ. ಈ ಕಂಪ್ನಿ ಏನ್ ಕೆಲಸ ಮಾಡ್ತೈತೆ ಅಂತಂದ್ರ I T services ಅನ್ನ ಪ್ರೊವೈಡ್ ಮಾಡ್ತೈತಿ ಮತ್ತ ಸೊಲ್ಯೂಷನ್ ಗಳನ್ನ ಸಹ ಪ್ರೊವೈಡ್ ಮಾಡ್ತೈತಿ. ಈಗ ಬರೀ ನಾಲ್ಕನೇ ಕಂಪ್ನಿ ಯಾವ್ದಂತ ತಿಳ್ಕೊಳ್ಳೋಣ. ನಾಲ್ಕನೇ ಕಂಪ್ನಿ ಯಾವ್ದಂತಂದ್ರ ವೀಕ್ಷಕರೇ ಚಂಬಲ್ ಫರ್ಟಿಲೈಸರ್ ಅಂಡ್ ಕೆಮಿಕಲ್ಸ್. ಇದ್ರಾಗ ಎಫ್ ಐಸ್ ನೋಡ್ಬೋದು ನೀವು two point seven nine percentage ತಮ್ಮದ ಸ್ಟೇಕ್ ಅನ್ನ ಹೆಚ್ಚು ಮಾಡ್ಯಾರ. ಇದೇನ್ ಕೆಲಸ ಮಾಡ್ತೈತೆ ಅಂತಂದ್ರ ಇದ ಲೀಡಿಂಗ್ ಪ್ರೊಡ್ಯೂಸರ್ ಇದಾರ ಫರ್ಟಿಲೈಸರ್ದ ಮತ್ತ ಅಗ್ರೋ ಕೆಮಿಕಲ್ಸ್ the. ಅನಾನ ವೀಕ್ಷಕರೇ, ಇದ್ರಾಗನು ನೋಡ್ಬೋದು two point seven nine percentage F Is ತಮ್ಮದ ಸ್ಟೇಕ್ ಅನ್ನ ಹೆಚ್ಚು ಮಾಡ್ಯಾರ. ಅಣ್ಣಾನ ಇದು ನಿಮ್ದ ತಲೆಯಾಗಿರ್ಲಿ. ಈಗ ಬರೀ ವೀಕ್ಷಕರೇ ನೆಕ್ಸ್ಟ್ ಕಂಪ್ನಿ ಯಾವ್ದಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಐದನೇ ಕಂಪ್ನಿ ಯಾವ್ದಂತಂದ್ರ B S E, Bombay Stock Exchange. ಈ ತರ ಎಫ್ ಐಸ್ ನೋಡ್ಬೋದು ನೀವು three point zero one percentage ತಮ್ಮದ ಸ್ಟೇಕ್ ಅನ್ನ ಹೆಚ್ಚು ಮಾಡ್ಯಾರ. ಇದ ಲೀಡಿಂಗ್ ಸ್ಟಾಕ್ ಎಕ್ಸ್ಚೇಂಜ್ ಐತಿ ನಮ್ ದೇಶನಾಗ. ವೀಕ್ಷಕರೇ, ಇದ್ರ ಮ್ಯಾಗು ನಿಮ್ದ ಕಣ್ಣಿರ್ಬೇಕ. ಈಗ ಬರೀ ಆರನೇ ಕಂಪ್ನಿ ಯಾವ್ದಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಆರನೇ ಕಂಪ್ನಿ ಯಾವ್ದಂತಂದ್ರ ಅಡಾನಿ ವಿಲ್ಮಾರ್. ಅಡಾನಿ ವಿಲ್ಮಾರ್ನಾಗ ನೋಡ್ಬೋದು F Is three point one percentage stake ಅನ್ನ ಹೆಚ್ಚು ಮಾಡ್ಯಾರ. ಇದೇನ್ ಕೆಲಸ ಮಾಡ್ತೈತೆ ಅಂತಂದ್ರ ಎಡಿಬಲ್ ಆಯಿಲ್ ಮತ್ತು ಫುಡ್ ಪ್ರೊಸೆಸಿಂಗ್ ಮತ್ತು ಎಫ್ ಎಮ್ ಸಿ ಜಿ ಬಿಸ್ನೆಸ್ನ ವೀಕ್ಷಕರೇ ಇದು ಕಂಪ್ನಿ ಭಾಳ ಕೆಲಸ ಮಾಡ್ತೈತಿ. ಅಣ್ಣಾನ ಇದ್ರ ಮ್ಯಾಗು ನಿಮ್ದ ಕಣ್ಣಿರ್ಬೇಕ.
ಈಗ ಬರೀ ಏಳನೇ ಕಂಪ್ನಿ ಯಾವ್ದಂತ ತಿಳ್ಕೊಳ್ಳೋಣ ವೀಕ್ಷಕರೇ. ಏಳನೇ ಕಂಪ್ನಿ ಯಾವ್ದಂತಂದ್ರೆ C D S L, Central Depository Services Limited. ಇದ್ರಾಗ ನೋಡ್ಬೋದು ವೀಕ್ಷಕರೇ, F Is three point three one percentage ಸ್ಟೇಕನ್ನು ಹೆಚ್ಚು ಮಾಡ್ಯಾರ. ಇದ್ರದ್ದು ಮೇನ್ ಕೆಲಸ ಏನಂತಂದ್ರೆ ಇದು ಪ್ರೊವೈಡ್ ಮಾಡ್ತೈತಿ ಡಿಪಾಸಿಟರಿ ಸರ್ವಿಸಸ್ಗಳನ್ನ. ವೀಕ್ಷಕರೇ, ನೀವು ಏನು ಸ್ಟಾಕ್ ಮಾರ್ಕೆಟ್ನಾಗ ಸ್ಟಾಕ್ಗಳನ್ನ ಬಾಯ್ ಮಾಡ್ತಿರ್ಲ ರೀ, ಅವು ಸ್ಟಾಕ್ಗಳನ್ನ ಬಾಯ್ ಮಾಡೋಣ ಅವ ಇದು C D S L, N S D L ಅಂತ ಯಾವ ಡಿಪಾಸಿಟರಿ ಇದಾವ ಅಲ್ಲಿ ಸ್ಟೋರ್ ಆಗ್ತಾವ. ತಪ್ಪೇನು ನೀವು ಬ್ರೋಕರ್ ಇರ್ತಾರೆ ಸ್ಟಾಕ್ ಮಾರ್ಕೆಟ್ನ್ಯಾಗ, ಅವ್ರ ಬ್ರೋಕರ್ ಏನ್ರಿ ಓಡಿ ಹೋದ್ರೂ ನಿಮ್ಮ ಸ್ಟಾಕ್ ಎಲ್ಲಿ ಹೋಗಂಗಿಲ್ಲ, ಅದ ಇವ್ರ ಕಡೆ ಇರ್ತಾವ. ಅನಾನ ವೀಕ್ಷಕರೇ, ಈಗ ನಿಮಗೆ ಗುರ್ತನೇ ಐತಿ ಸ್ಟಾಕ್ ಮಾರ್ಕೆಟ್ನ್ಯಾಗ ಭಾಳ ಜನ ಹೂಡಿಕೆ ಮಾಡತ್ತಾರ. ಈಗ ಭಾಳ ನಮ್ಮ ದೇಶನ ಜನರ್ಗ ನಾಲೆಜ್ ಬಂದೆ stock market ಬಗ್ಗೆ. ಅನಾನ ಈ ಕಂಪ್ನಿಗೆ ಅದ್ರಲ್ಲೇ ಪ್ರಾಫಿಟ್ ಆಗ್ತೈತಿ. ಎಷ್ಟು ಜನ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡಕ್ಕೆ ಬರ್ತಾರಲ್ಲ ರೀ, ಅಷ್ಟು ಈ ಕಂಪ್ನಿಗೆ ಪ್ರಾಫಿಟ್ ಆಗ್ತೈತಿ. ನಿಮಗೆ ಗುರ್ತೈತಿ ನಮ್ಮ ದೇಶದ ಜನಸಂಖ್ಯೆ ಎಷ್ಟು ಹೆಚ್ಚೈತಂತ, ಮತ್ತು ಭಾಳ ಕಡಿಮೆ ಮಂದಿಗೆ stock market ನಾಲೆಜ್ ಐತಿ. ಈಗ ಎಲ್ಲಾರ್ಗು ನಾಲೆಜ್ ಬರ್ಬರ್ತಾ ಬರತೈತಿ ಸೋಷಿಯಲ್ ಮೀಡಿಯಾ ಥ್ರೂ. ಅನಾನ ಎಲ್ಲಾರ್ಗು ನಾಲೆಜ್ ಬಂದು ಎಲ್ಲರೂ ಹೂಡಿಕೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ರೆ ಈ ಕಂಪ್ನಿಗೂ ಭಾಳ ಪ್ರಾಫಿಟ್ ಆಗೋ ಚಾನ್ಸಸ್ ಐತಿ. ಇದ್ರಾಗೂ F Is three point three one percentage ಸ್ಟೇಕನ್ನು ಹೆಚ್ಚು ಮಾಡ್ಯಾರ. ಈಗ ಬರೀ ವೀಕ್ಷಕರೇ, ಎಂಟನೇ ಕಂಪ್ನಿ ಯಾವ್ದಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಎಂಟನೇ ಕಂಪ್ನಿ ಯಾವ್ದಂತಂದ್ರೆ ವೋಲ್ಟಾಸ್. ವೋಲ್ಟಾಸ್ ಇದ ಟಾಟಾದವ್ರ ಕಂಪ್ನಿ. ಇದ್ರಾಗ ನೋಡ್ಬೋದು F Is three point two two percentage ಸ್ಟೇಕನ್ನು F Is ಹೆಚ್ಚು ಮಾಡ್ಯಾರ. ಇದ್ರದ್ದು ಮೇನ್ ಬಿಸ್ನೆಸ್ ಏನಂತಂದ್ರೆ ವೀಕ್ಷಕರೇ, ಇದ ಏರ್ ಕಂಡೀಷನರ್ಗಳನ್ನ ತಯಾರು ಮಾಡ್ತೈತಿ, ಅಂತಂದ್ರೆ ಎ ಸಿ ಮತ್ತು ಕೂಲಿಂಗ್ ಸೊಲ್ಯೂಷನ್ಗಳನ್ನ ಪ್ರೊವೈಡ್ ಮಾಡ್ತೈತಿ. ಈ ನಿಮಗೆ ಗುರ್ತೈತಿ, ಇದು ಬೇಸಿಗೆಗಾಲ ಸ್ಟಾರ್ಟ್ ಆಗೈತಿ. ಅದ ಉದ್ದೇಶದಿಂದನೂ ಎಫ್ ಐಸ್ ಇದ್ರಾಗ ಹೂಡಿಕೆ ಮಾಡಿರ್ಬೋದು ಶಾರ್ಟ್ ಟರ್ಮ್ ಸಂಬಂಧ. ಅದ ಕಾರಣ ವೀಕ್ಷಕರೇ, ಬೇಸಿಗೆ ಕಾಲನಾಗ ಎ ಸಿದದು ಭಾಳ ಜನರಿಗೆ ಅವಶ್ಯಕತೆ ಇರ್ತೈತಿ. ಅದ ಕಾರಣನು ಈ ಕಂಪ್ನಿನೂ ನಿಮ್ದ ತಲೆಯಾಗಿರ್ಲಿ. ಈಗ ಬರೀ ವೀಕ್ಷಕರೇ, ಒಂಬತ್ತನೇ ಕಂಪ್ನಿ ಯಾವ್ದಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಒಂಬತ್ತನೇ ಕಂಪ್ನಿ ಯಾವ್ದಂತಂದ್ರೆ I D F C First Bank. ಇದ್ರಾಗ ನೋಡ್ಬೋದು F Is seven point five five percentage ಸ್ಟೇಕನ್ನು ಹೆಚ್ಚು ಮಾಡ್ಯಾರ. ಇದ್ರದ್ದು ಮೇನ್ ಬಿಸ್ನೆಸ್ ಏನಂತಂದ್ರೆ ಇದು ರಿಟೇಲ್ ಬ್ಯಾಂಕಿಂಗ್, ಕಾರ್ಪೊರೇಟ್ ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ಸರ್ವಿಸಸ್ ಪ್ರೊವೈಡ್ ಮಾಡ್ತೈತಿ ಜನರ್ಗ. ಅನಾನ ವೀಕ್ಷಕರೇ, ಇದು ಕಂಪ್ನಿ ನಿಮ್ದ ತಲೆಯಾಗಿರ್ಲಿ. ಈಗ ಬಾರಿ ಹತ್ತನೇ ಕಂಪ್ನಿ ಯಾವ್ದಂತ ತಿಳ್ಕೊಳ್ಳೋಣ. ಹತ್ತನೇ ಕಂಪ್ನಿ ಯಾವ್ದಂತಂದ್ರ ವೀಕ್ಷಕರೇ, ನೆಟ್ವರ್ಕ್ ಏಟೀನ್. ಇದ್ರಾಗ ನೋಡ್ಬೋದು ಎಫ್ ಐ ಎಷ್ಟು ತಮ್ಮ ಸ್ಟೇಕನ್ನು ಹೆಚ್ಚು ಮಾಡ್ಯಾರ ಅಂತಂದ್ರೆ four point two seven percentage ಸ್ಟೇಕನ್ನು network ಏಟೀನ್ಯಾಗನು F I's ತಮ್ಮದ ಸ್ಟೇಕನ್ನು ಹೆಚ್ಚು ಮಾಡ್ಯಾರ. ಈ ಕಂಪ್ನಿ ವೀಕ್ಷಕರೇ ನಿಮಗೆಲ್ಲರಿಗೂ ಗುರ್ತೈತಿ, ಎಂಟರ್ಟೈನ್ಮೆಂಟ್ ಸೆಕ್ಟರ್ನ ಕೆಲಸ ಮಾಡ್ತೈತಿ. ಮತ್ತು ಇವ್ರೀಗ ಜಾಯಿಂಟ್ ವೆಂಚರನ್ನು ಮಾಡ್ಯಾರ ಗ್ಲೋಬಲ್ ಪ್ಲೇಯರ್ಸ್ ಕೂಡ. ಅನಾನ ವೀಕ್ಷಕರೇ, ಇದ್ರ ಮ್ಯಾಗ ನಿಮ್ಮದು ಕಣ್ಣಿರ್ಬೇಕಾ, ನಾಲ್ಕು ಪರ್ಸೆಂಟ್ಗಿಂತ ಹೆಚ್ಚು ಎಫ್ ಐಸ್ ಈ ಕಂಪ್ನಿನ್ಯಾಗು ತಮ್ಮದ ಸ್ಟೇಕನ್ನು ಹೆಚ್ಚು ಮಾಡ್ಯಾರ. ವೀಕ್ಷಕರೇ, ಇವು ಎಲ್ಲ ಕಂಪ್ನಿಗಳಿದ್ದು ಇವು ಹತ್ತು ಕಂಪ್ನಿಗಳ್ನಾಗ ಎಫ್ ಐಸ್ ಬಾಯಿಂಗ್ ಮಾಡ್ಯಾರ. ನಿಮಗೆ ಗುರ್ತೈತಿ, ಆರು ತಿಂಗಳ ಆತ ಎಫ್ ಐಸ್ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಸೆಲ್ ಮಾಡಿ ಹೋಗಾತಾರ. ಬಟ್ ಇವು ಹತ್ತು ಕಂಪ್ನಿಗಳ್ನಾಗ ಎಫ್ ಐಸ್ ಬಾಯಿಂಗ್ ಮಾಡ್ಯಾರ ಅಂತಂದ್ರೆ ಈ ಥರ ಏನ್ರೆ ಒಂದು ಹೊಸಾದ್ ಆಗತೈತಿ ಇವು ಕಂಪ್ನಿಗಳ್ನಾಗ. ಅದ ಕಾರಣ ನಾವೇನು ಮಾಡ್ಬೇಕಂತಂದ್ರೆ ಇವು ಕಂಪ್ನಿಗಳ್ನಾಗ ಏನಾಗತೈತಿ ಅಂತದ ಎಫ್ ಐಸ್ ಅಟ್ರಾಕ್ಟ್ ಮಾಡತೈತಿ ಕಂಪ್ನಿಗಳಂತ ನಾವು ಕಂಡು ಹಿಡಿಬೇಕ. ನಮಗೇನ್ರ ವೀಕ್ಷಕರಿಗೆ ಚಲೋ ಅನ್ಸಿತ್ತು ಅಂತಂದ್ರೆ ಅಂಥ ಕಂಪ್ನಿಗಳ್ನಾಗ ನಾವು ಬೇಕಾದ್ರೆ ಹೂಡಿಕೆ ಮಾಡ್ಬೋದು. ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಇದು ಯಾವುದು ಬಾಯ್ ಸೆಲ್ ರೆಕಮೆಂಡೇಶನ್ ಆಯ್ತಾ, ಇದು ನಿಮ್ಮ ತಲೆಯಾಗಿರಲಿ. ಈ ವಿಡಿಯೋ ಚಲೋ ಅನ್ಸೋಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.